Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮೇಷರಾಶಿ ಬಗ್ಗೆ. ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ.
ಸ್ನೇಹಿತರೆ, ಶ್ರೀ ವಿಶ್ವವಸುನಾಮ ಸಂವತ್ಸರ ದಕ್ಷಿಣಾಯನ ವರ್ಷ ಋತು ಶ್ರಾವಣ ಮಾಸ ಆಗಸ್ಟ್ ತಿಂಗಳ ಮಾಸ ಭವಿಷ್ಯಗಳನ್ನು ತಿಳ್ಕೊಳ್ಳೋಣ. ಆಗಸ್ಟ್ 17ನೇ ತಾರೀಕು ಸೂರ್ಯ ತನ್ನ ಸ್ವಕ್ಷೇತ್ರವಾದಂತಹ ಸಿಂಹರಾಶಿಗೆ ಬರ್ತಾನೆ. ಆಗಸ್ಟ್ 20ನೇ ತಾರೀಕು ಶುಕ್ರ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಈ ತಿಂಗಳ ಅಂತ್ಯ ಭಾಗದಲ್ಲಿ ಆಗಸ್ಟ್ 30ನೇ ತಾರೀಕು ಬುಧ ಸಿಂಹ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಈ ಎಲ್ಲ ಬದಲಾಗುವಂತಹ ಗ್ರಹಗಳಿಂದ ಆಗಸ್ಟ್ ತಿಂಗಳಲ್ಲಿ ಮೇಷರಾಶಿಯವರ ಮಾಸ ಭವಿಷ್ಯ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೇಷರಾಶಿಯವರಿಗೆ ಸಾಡೆ ಸಾತಿನ ಪ್ರಭಾವಗಳು ಇದ್ದರೂ ಕೂಡ ಅಭಿವೃದ್ಧಿಗಳಾಗುವುದಕ್ಕೆ ಇದು ಒಂದು ಉತ್ತಮವಾದಂಥ ಮಾಸ. ಕೇಂದ್ರ ಅಂದರೆ ಕೋಣಾಧಿಪತಿಗಳು ಸೇರುವಂಥದ್ದು ಒಂದು ಅದ್ಭುತವಾದಂತಹ ರಾಜಯೋಗ ಅಂತ ಹೇಳುತ್ತೆ. ಮೇಷರಾಶಿಯವರಿಗೆ ಭಾಗ್ಯಾಧಿಪತಿಯಾದಂತಹ ಗುರು, ಸಪ್ತಮಾಧಿಪತಿಯಾದಂತಹ ಶುಕ್ರ ಅಂದರೆ ದೈತ್ಯ ಗುರು ಮತ್ತು ದೈವ ಗುರು ಇಬ್ಬರು ಪರಾಕ್ರಮ ಸ್ಥಾನದಲ್ಲಿ ಸೇರ್ತಾರೆ. ಅವರಿಬ್ಬರು ಕೂಡ ಭಾಗ್ಯಸ್ಥಾನವನ್ನು ನೋಡುವಂಥದ್ದು. ಮೇಷರಾಶಿಯವರಿಗೆ ಆಗಸ್ಟ್ ತಿಂಗಳು ಬಹಳಷ್ಟು ಅನುಕೂಲಗಳನ್ನು ಖಂಡಿತವಾಗಲೂ ಮಾಡಿಕೊಡುತ್ತೆ. ಯಾವುದೇ ಪ್ರಯತ್ನಗಳನ್ನು ಮಾಡುವಂತಿದ್ರೆ ಅಥವಾ ಈ ಸಾಡೆ ಸಾತಿನ ಪ್ರಭಾವದಲ್ಲಿಯೂ ಸಹ ಅನುಕೂಲಗಳನ್ನು ಪಡ್ಕೊಳ್ಬೇಕು ಅಂದರೆ ಈ ಮಾಸ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ ಮೇಷರಾಶಿಯವರಿಗೆ. ಹಾಗೆ ಪರಮಯೋಗಕಾರಕನಾದಂತಹ ಸೂರ್ಯನೂ ಕೂಡ ಸ್ವಕ್ಷೇತ್ರಕ್ಕೆ ಬರುವಂಥದ್ದು ಇರುತ್ತೆ. ಪಂಚಮದಲ್ಲಿ ಸೂರ್ಯ ತನ್ನ ಸ್ವಕ್ಷೇತ್ರದಲ್ಲಿ ಇರುತ್ತಾನೆ. ಈ ತಿಂಗಳ 17ರ ನಂತರ ಆಲ್ಮೋಸ್ಟ್ ಈ ಮೂರು ಗ್ರಹಗಳ ಪರಿವರ್ತನೆ ಕರ್ಕಾಟಕ ಮೇಷರಾಶಿಯವರಿಗೆ ಬಹಳಷ್ಟು ಅನುಕೂಲಗಳನ್ನು ಖಂಡಿತವಾಗ್ಲೂ ತಂದುಕೊಡುತ್ತೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡುವಂಥದ್ದು ಸೂಕ್ತ. ಯಾಕೆಂದರೆ ಅದು ಮೇಷ ಲಗ್ನದವರಿಗೆ ಮಾತ್ರ ಅಪ್ಲೈ ಆಗುತ್ತೆ. ಲಗ್ನಾಧಿಪತಿ ಕುಜ ಷಷ್ಠದಲ್ಲಿ ಇರ್ತಾನೆ. ಆರನೇ ಮನೆಯಲ್ಲಿ ವ್ಯಯಭಾವದಲ್ಲಿ ಅಂದರೆ 12ನೇ ಮನೆಯಲ್ಲಿ ಇರುವಂತಹ ಶನಿ ದೃಷ್ಟಿ ಕುಜನ ಮೇಲೆ ಬೀಳುತ್ತೆ. ಕುಜನ ದೃಷ್ಟಿ ಶನಿ ಮೇಲೆ ಬೀಳುತ್ತೆ. ಎರಡು ಪಾಪಗ್ರಹಗಳು ಕೂಡ ಒಬ್ಬರನ್ನೊಬ್ಬರು ನೋಡಿಕೊಳ್ತಾರೆ. ಅದು ಕೂಡ ವ್ಯಯಭಾವದಲ್ಲಿ ಅಂದರೆ ಕಳ್ಕೊಳ್ಳುವಂತಹ ಸ್ಥಾನದಲ್ಲಿ. ಹಾಗಾಗಿ ಈ ಗ್ರಹಗಳಿಗೆ ಅಷ್ಟೇನು ಬಲ ಇರೋದಿಲ್ಲ. ಆ ಟೈಮಲ್ಲಿ ಕುಜ ಮತ್ತು ಶನಿಯ ಪರಸ್ಪರ ವೀಕ್ಷಣೆ ಏನಿದೆ ಅದರಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡುವಂಥದ್ದು ಸೂಕ್ತ. ಉಳಿದಂತೆ ಕುಟುಂಬದಲ್ಲಿ ಸೌಖ್ಯ, ನೆಮ್ಮದಿ, ಹಣಕಾಸಿನ ಅಭಿವೃದ್ಧಿ ಇದೆಲ್ಲ ಕಾಣೋದಕ್ಕೆ ಸಾಧ್ಯ. ಬಂಧು ಮಿತ್ರರ ಜೊತೆ ಸಾಮರಸ್ಯ ಎಲ್ಲದೂ ಕೂಡ ಚೆನ್ನಾಗಿರುತ್ತೆ. ಸಾಡೆ ಸಾತಿನ ಪ್ರಭಾವಗಳು ಈ ಆಗಸ್ಟ್ ತಿಂಗಳಲ್ಲಿ ಒಂದು 50% ಕಡಿಮೆ ಇರುತ್ತೆ ಅಂತ ಹೇಳ್ಬೋದು. ಆದರೂ ಕೂಡ ಅದರ ಪ್ರಭಾವ ತುಂಬ ಹತ್ತಿರದವರು ಯಾರಾದರೂ ನಿಷ್ಠೂರರಾಗುವಂಥದ್ದು ಅಂದರೆ ಕುಟುಂಬದ ಒಳಗಡೆ ತುಂಬ ಹತ್ತಿರದ ಸಂಬಂಧಗಳು ಕೂಡ ವ್ಯವಹಾರಿಕವಾಗಿಯೂ ಕೂಡ ನಿಷ್ಠುರಗಳು ಅಥವಾ ವಾಗ್ವಾದಗಳಿಂದ ನಿಷ್ಠೂರಕ್ಕೆ ಬರೋದಕ್ಕೆ ಸ್ವಲ್ಪ ಅವಕಾಶ ಇರುತ್ತೆ.
ಆದ್ದರಿಂದ ಅಗತ್ಯವಾಗಿ ಮಾಡಬೇಕಾಗಿರುವಂಥದ್ದು, ಸಾಡೆ ಸಾತಿನ ಸಮಯದಲ್ಲಿ ವಾಗ್ವಾದಗಳನ್ನು ಮಾಡಿಕೊಳ್ಳಬಾರದು. ಲಾಭ ನಷ್ಟಗಳನ್ನು ಹೊರಗಿಟ್ಟು ಸಾಮೂಹಿಕವಾಗಿ ಒಂದು ಸಾಮರಸ್ಯಗಳನ್ನು ಕಾಪಾಡಿಕೊಳ್ಳುವ ಪ್ರಯತ್ನ ಮಾಡಿದರೆ ಮುಂದೆ ಭವಿಷ್ಯಕ್ಕೆ ತುಂಬ ಒಳ್ಳೆಯದು. ಜೊತೆಗೆ ಸ್ವಲ್ಪ ಮಾನಸಿಕ ನೆಮ್ಮದಿಗಳಿಗೂ ಕೂಡ ಅನುಕೂಲ ಆಗುತ್ತೆ. ಇಲ್ಲದೇ ಇದ್ದರೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥ ಹತ್ತಿರದ ಸಂಬಂಧಗಳು ನಿಷ್ಠೂರಗಳನ್ನು ಸೃಷ್ಟಿ ಮಾಡುತ್ತೆ. ಸಾಡೆ ಸಾತಲ್ಲಿ ಇದರಿಂದ ಧನವ್ಯಯ ಆಗುವಂಥದ್ದು ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ. ಅದೇನೇ ಇದ್ರೂ ಈ ಮಾಸದಲ್ಲಿ ಧನಾಗಮನ ಬಹಳ ಶುಭ. ಖಂಡಿತವಾಗಲೂ ಅನುಕೂಲಗಳನ್ನು ಮೇಷರಾಶಿಯವರು ನೋಡ್ತಾರೆ. ಒಡಹುಟ್ಟು ಪರಾಕ್ರಮ ಸ್ಥಾನದಲ್ಲಿ ದೈವಗುರು ಮತ್ತು ದೈತ್ಯಗುರುವಿನ ಸಂಚಾರ ಅದ್ಭುತವಾದ ರಾಜಯೋಗ ಅಂತ ಹೇಳಬಹುದು. ಅವರಿಬ್ಬರು ಭಾಗ್ಯಸ್ಥಾನವನ್ನು ನೋಡ್ತಾನೆ. ಸೊ ಪರಾಕ್ರಮದಿಂದ ಮಾಡುವಂತಹ ಎಲ್ಲ ಕೆಲಸಗಳಲ್ಲಿ ಯಶಸ್ಸನ್ನು ಕಾಣ್ತೀರಾ. ಈ ತಿಂಗಳು ತುಂಬ ಇಂಪಾರ್ಟೆಂಟ್. ಮೇಷರಾಶಿಯವರಿಗೆ ಒಡಹುಟ್ಟುಗಳ ನಡುವೆ ಸಾಮರಸ್ಯ ತುಂಬ ಚೆನ್ನಾಗಿರುತ್ತೆ. ಒಬ್ಬರಿಂದ ಒಬ್ಬರಿಗೆ ಏನಾದರೂ ತುಂಬ ದೊಡ್ಡ ಮಟ್ಟದಲ್ಲಿ ಅನುಕೂಲಗಳನ್ನು ಎಕ್ಸೈಟ್ ಮಾಡಬಹುದು, ಖಂಡಿತ ಸಹಾಯ ಆಗುತ್ತೆ. ಬ್ಯಾಂಕ್ ಲೋನ್ಗಳು ಎಕ್ಸೆಟ್ರಾ ಮತ್ತು ಏನು ಮಾಡ್ತಾಯಿದ್ರೆ ಕೆಲಸ ಆ ಸಮಯಕ್ಕೆ ಸರಿಯಾಗಿ ಸಿಗುತ್ತೆ. ಕಳೆದ 4-5 ತಿಂಗಳಿಂದ ಆಗಿರುವಂತಹ ವಿಳಂಬಗಳಿಗೂ ಕೂಡ ಈಗ ಒಂದು ಫುಲ್ ಸ್ಟಾಪ್ ಇಡಬಹುದು. ಇದು ಒಂದು ಅದ್ಭುತವಾದ ಮಾಸ. ಗುರು ಶುಕ್ರರು ಪರಾಕ್ರಮದಲ್ಲಿ ಸೇರಿ ಭಾಗ್ಯಸ್ಥಾನವನ್ನು ನೋಡುವಂಥದ್ದು. ಖಂಡಿತವಾಗಲೂ ಭಾಗ್ಯೋದಯಗಳನ್ನು ಎಕ್ಸೈಟ್ ಆಗಿ ಮಾಡಬಹುದು ಮೇಷರಾಶಿಯವರು. ವಿದ್ಯೆ, ಮಾತೃ, ವಾಹನ, ಸುಖ, ಪ್ರಾಪರ್ಟಿ ಅನ್ನುವಂಥ ಸ್ಥಾನದಲ್ಲಿ ಬುಧನ ಸಂಚಾರ ಆಗ್ತಾ ಇರುತ್ತೆ. ವಿದ್ಯಾರ್ಜನೆ ಮಾಡುವಂತಹ ಮಕ್ಕಳಿಗೆ ಖಂಡಿತ ಅನುಕೂಲ ಆಗುತ್ತೆ. ತುಂಬ ದೊಡ್ಡ ಮಟ್ಟದ ಸಕ್ಸಸ್ಸನ್ನು ನೀವು ಎಕ್ಸೈಟ್ ಅಂದರೆ ಮಾಡಬಹುದು ಈಗ. ಯಾಕಂದರೆ ಪಂಚಮಾಧಿಪತಿ ಕೂಡ ಸ್ವಕ್ಷೇತ್ರದಲ್ಲಿ ಇರ್ತಾರೆ. ಇದು ಒಂದು ಉತ್ತಮವಾದಂಥ ಸಮಯ. ಎಜುಕೇಷನ್ ತುಂಬ ಚೆನ್ನಾಗಿರುತ್ತೆ. ಸಾಡೆ ಸಾತ್ ಮೇಷರಾಶಿಯವರಿಗೆ ನಡೀತಾ ಇದ್ದರೂ ಕೂಡ ಮಕ್ಕಳ ವಿದ್ಯಾಭ್ಯಾಸ, ಎಜುಕೇಷನ್ ಇಂತಹ ವಿಚಾರಗಳಿಗೆ ಯಾವುದೇ ಹೆಚ್ಚಿನ ಸಮಸ್ಯೆಗಳು ಇರೋದಿಲ್ಲ. ಏಕೆಂದರೆ ಗುರು ಕೂಡ ರೆಟ್ರೋಗೇಷನಲ್ಲಿ ಮುಂದಿನ ಮಾಸಗಳಲ್ಲಿ ಅವನು ಉಚ್ಚ ಕ್ಷೇತ್ರಕ್ಕೆ ಬರ್ತಾನೆ. ಒಮ್ಮೆ ಗುರು ಆ ಕ್ಷೇತ್ರವನ್ನು ಪ್ರವೇಶ ಮಾಡಿದರೆ ಮತ್ತೆ ಅವನ ಹಿಂದಿನ ರಾಶಿಗೆ ಹೋದರೂ ಕೂಡ ಕರ್ಕಾಟಕದ ಫಲವನ್ನು ಹೆಚ್ಚಾಗಿ ಕೊಡುತ್ತಾನೆ ಅಂತ ಕೂಡ ಹೇಳಬಹುದು. ಸೊ ಗುರು ಪರಿವರ್ತನೆಯ ಬಗ್ಗೆ ಮುಂದೆ ಅದನ್ನು ಮೇಷರಾಶಿಯವರಿಗೆ ಯಾವ ರೀತಿಯ ಅನುಕೂಲಗಳಾಗುತ್ತೆ ಅಂತ ಖಂಡಿತವಾಗಲೂ ತಿಳಿಸೋಣ. ಯಾವುದಾದರೂ ಹೊಸ ವಾಹನ ಅಥವಾ ಪ್ರಾಪರ್ಟಿ ಖರೀದಿ ಮಾಡುವಂಥದ್ದು ಇದ್ದರೆ ಖಂಡಿತವಾಗಲೂ ಮಾಡಿಕೊಳ್ಳಬಹುದು. ಇದು ಒಂದು ಉತ್ತಮವಾದಂತಹ ಸಮಯ. ಹಣಕಾಸಿನ ಅನುಕೂಲಗಳು ಖಂಡಿತವಾಗಲೂ ಈ ಮಾಸದಲ್ಲಿ ಉಂಟಾಗುತ್ತೆ. ಮೇಷರಾಶಿಯವರಿಗೆ ಬಹಳ ಸಮಯದಿಂದ ಆ ಥರದ ಯಾವುದಾದರೂ ಪ್ಲಾನ್ಗಳಿದ್ದರೆ ವಾಹನ ಖರೀದಿ ಮಾಡುವಂಥದ್ದು ಅಥವಾ ಪ್ರಾಪರ್ಟಿ ಖರೀದಿ ಮಾಡುವಂತಹ ವಿಚಾರಗಳಿಗೆ ಮೇಷರಾಶಿಯವರಿಗೆ ಖಂಡಿತವಾಗಲೂ ಕೂಡ ಅನುಕೂಲ ಆಗುವಂತಹ ಮಾಸ ಇದು ಆಗಸ್ಟ್ ತಿಂಗಳ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಖಂಡಿತ ಯಾವುದೇ ಕಂಟಕಗಳಿಗೆ ಅವಕಾಶ ಇರುವುದಿಲ್ಲ. ಅಭಿವೃದ್ಧಿಗಳನ್ನು ಮಾಡಬಹುದು. ಇನ್ನು ಜ್ಞಾನ, ಸಂತಾನ, ಪೂರ್ವಪರ ಪುಣ್ಯ ಸ್ಥಾನದಲ್ಲಿ ಸೂರ್ಯನ ಸಂಚಾರ ಆಗುವಂಥದ್ದು ಒಂದು ಅದ್ಭುತವಾದಂತಹ ಫಲವನ್ನು ಕೊಡುತ್ತೆ. ಸ್ವಕ್ಷೇತ್ರ ಸೂರ್ಯ ಮೇಷರಾಶಿಯವರಿಗೆ ಸೂರ್ಯ ಚಂದ್ರರೇ ಪರಮ ಯೋಗಕಾರಕರು ಅಂತ ಕೂಡ ಹೇಳ್ತೇವೆ. ಹಾಗಾಗಿ ಸೂರ್ಯ ಸ್ವಕ್ಷೇತ್ರದಲ್ಲಿದ್ದಾಗ ಸಂತಾನ ಅಭಿವೃದ್ಧಿಗಳನ್ನು ಮಾಡಬಹುದು. ಮತ್ತು ಮಕ್ಕಳ ಆರೋಗ್ಯ, ವಿದ್ಯಾಭ್ಯಾಸ, ಸಂತಾನದ ಅಂಚಿನಲ್ಲಿ ಇರುವಂಥವರಿಗೆ ಖಂಡಿತ ಶುಭ ಫಲ. ಗುರು 12 ವರ್ಷಕ್ಕೊಮ್ಮೆ ಉಚ್ಚ ಕ್ಷೇತ್ರಕ್ಕೆ ಬರ್ತಾನೆ. ಈ ವರ್ಷದಲ್ಲಿ ಅಂತ್ಯ ಭಾಗದಲ್ಲಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳಲ್ಲಿ ಗುರು ಉಚ್ಚ ಕ್ಷೇತ್ರದಲ್ಲಿ ಇರ್ತಾನೆ. ಗುರುಬಲ ಸಿಗುತ್ತೆ. ಸೊ ಈ ಥರ ಶಾಶ್ವತವಾದ ವ್ಯವಸ್ಥೆಗಳು, ಪ್ರಾಪರ್ಟಿ, ವಾಹನ, ವಿವಾಹ, ಸಂತಾನ ಇವೆಲ್ಲದಕ್ಕೂ ಕೂಡ ಅದ್ಭುತವಾದಂಥ ಸಮಯ ಈ ಮಾಸದಿಂದನೇ ಆರಂಭ ಆಗುತ್ತೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಆಗಸ್ಟಿಂದ ನೆಕ್ಸ್ಟ್ ಜೂನ್ ತನಕನೂ ಅಭಿವೃದ್ಧಿಗಳನ್ನು ನೋಡಬಹುದು ಮತ್ತು ಅಭಿವೃದ್ಧಿಗಳನ್ನು ಕಾಣಬಹುದು. ಯಾವುದೇ ಸಮಸ್ಯೆ ಇಲ್ಲ ಮೇಷರಾಶಿಯವರಿಗೆ. ಷಷ್ಠ ಭಾವದಲ್ಲಿ ಕುಜನ ಸಂಚಾರ, ಅವನ ಮೇಲೆ ಶನಿ ದೃಷ್ಟಿ ಬೀಳುತ್ತಾ ಮೂಳೆಗಳು ಮತ್ತು ನರಗಳಿಗೆ ಸಂಬಂಧಪಡುವಂಥದ್ದು, ಶಾರೀರಿಕವಾಗಿ ಸ್ವಲ್ಪ ಉಷ್ಣ ಪ್ರಕೋಪಗಳು ಇವೆಲ್ಲ ಆರೋಗ್ಯಕ್ಕೆ ಬಾಧೆಗಳನ್ನು ಉಂಟು ಮಾಡುವಂಥದ್ದು. ಶನಿ 12ನೇ ಮನೆಯಿಂದ ನೋಡ್ತಾನೆ. ಯಾವುದೇ ಶತ್ರು ಬಾಧೆಗಳು ಇರೋದಿಲ್ಲ. ಬಟ್ ಈ ಟೈಮ್ನಲ್ಲಿ ತುಂಬ ಅಗ್ರೆಸಿವ್ ಆಗಿ ಯಾರಾದರೂ ಸಹಾಯ ಮಾಡುವಂಥದ್ದು, ಪಾರ್ಟ್ನರ್ಶಿಪ್ ವ್ಯವಹಾರ, ಇಂತಹ ಆಪರ್ಚುನಿಟಿಗಳು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಬರಬಹುದು ಮೇಷರಾಶಿಯವರಿಗೆ. ಬಟ್ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ರೆಗ್ಯುಲರ್ ಆಗಿ ನೀವು ಯಾವ ಒಂದು ಮಟ್ಟದಲ್ಲಿ ವ್ಯವಹಾರಗಳನ್ನು ಮಾಡ್ತಾ ಇರ್ತೀರ ಅದನ್ನು ಈ ಸಮಯದಲ್ಲಿ ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಅಂದರೆ ರೊಟೀನ್ ಏನಿದೆಯೋ ಅದನ್ನು ಬಿಟ್ಟು ಹೊಸದಾಗಿ ಏನನ್ನು ಪ್ರಾರಂಭ ಮಾಡದೇ ಇರೋದು ಒಳ್ಳೆಯದು. ಲಗ್ನಾಧಿಪತಿನೇ 6ನೇ ಮನೆಯಲ್ಲಿ ಇರುವಾಗ ಸ್ವಲ್ಪ ಈ ರೀತಿ ಅಪರ್ಚುನಿಟಿ ಅಥವಾ ಆಫರ್ಗಳು ತುಂಬ ಬರುತ್ತೆ. ಅದನ್ನು ಅವಾಯ್ಡ್ ಮಾಡಿಕೊಂಡರೆ ಒಳ್ಳೆಯ ರೊಟೀನ್ ಏನಿದೆಯೋ ಅದನ್ನು ಮಾತ್ರ ಕಂಟಿನ್ಯೂ ಮಾಡ್ಕೊಳ್ಳಿ. ಸಾಡೆ ಸಾತಿನ ಸಮಯಗಳಲ್ಲಿ ಯಾವುದಾದರೂ ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ಗಳಿಗೆ ಹೋಗುವಂಥದ್ದು ಅಷ್ಟೇನು ಸೂಕ್ತ ಅಲ್ಲ. ಅಂತಹ ವಿಚಾರಗಳು ಈ ಸಮಯದಲ್ಲಿ ಬಂದರೂ ಕೂಡ ಅದನ್ನು ಅಕ್ಟೋಬರ್, ನವೆಂಬರ್ ತನಕ ಪೋಸ್ಟ್ಪೋನ್ ಮಾಡಿಕೊಂಡರೆ ಖಂಡಿತ ಒಳ್ಳೆಯದಾಗುತ್ತೆ. ಮೇಷರಾಶಿಯವರಿಗೆ ಮಾಂಗಲ್ಯ ಸ್ಥಾನಾಧಿಪತಿ ಶುಕ್ರ ಗುರು ಬ್ರಹ್ಮನ ಯುತಿಯಲ್ಲಿ ಇರುತ್ತಾನೆ. ವಿವಾಹ ಇಂತಹ ಶುಭ ಕಾರ್ಯಗಳಿಗೆ ಖಂಡಿತ ಮೇಷರಾಶಿಯವರು ಅನುಕೂಲಗಳನ್ನು ಕಾಣುತ್ತೀರಾ. ಗುರು ದೃಷ್ಟಿ ಕೂಡ ಮಾಂಗಲ್ಯ ಸ್ಥಾನದ ಮೇಲೆ ಬೀಳುತ್ತೆ. ಸಣ್ಣದಾಗಿ ಒಂದು ಗುರು ಶಾಂತಿ ಮತ್ತು ಶನಿ ಶಾಂತಿ ಮಾಡಿಕೊಳ್ಳೋದಾದರೆ ಮೇಷರಾಶಿಯವರು ವಿವಾಹ ಇಂತಹ ಮಂಗಳ ಕಾರ್ಯಗಳನ್ನು ಮಾಡಿಕೊಳ್ಳೋದಕ್ಕೆ ಯಾವುದೇ ಅಡೆತಡೆಗಳು ಇರೋದಿಲ್ಲ. ಖಂಡಿತವಾಗಲೂ ಗುರುವಿನ ಅನುಗ್ರಹ ಮೇಷರಾಶಿಯವರಿಗೆ ಸಿಗುತ್ತೆ ಅಂತ ಹೇಳಬಹುದು. ದಾಂಪತ್ಯ ಜೀವನ ಸಾಮರಸ್ಯ ಇದೆಲ್ಲ ಚೆನ್ನಾಗಿರುತ್ತೆ. ಆರೋಗ್ಯದಲ್ಲಿಯೂ ಕೂಡ ಒಬ್ಬರಿಂದ ಒಬ್ಬರಿಗೆ ಸಪೋರ್ಟಿವ್ ಆಗಿರುತ್ತೆ. ವಿಶೇಷವಾಗಿ ಯಾವುದಾದರೂ ಆಭರಣ, ವಸ್ತ್ರ ಖರೀದಿ ಮಾಡುವಂತಹ ವಿಚಾರಗಳು ಹೆಚ್ಚಾಗಿ ಅನುಕೂಲಕ್ಕೆ ಬರುತ್ತೆ ಈ ಸಮಯದಲ್ಲಿ. ಯಾಕಂದರೆ ಭಾಗ್ಯಾಧಿಪತಿ ಸಪ್ತಮಾಧಿಪತಿ ಅಂದರೆ ಕೇಂದ್ರ ಕೋಣಾಧಿಪತಿಗಳು ಸೇರುವಂಥದ್ದು ಆಗಸ್ಟ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಬಹಳಷ್ಟು ಅನುಕೂಲಗಳನ್ನು ಮಾಡಿಕೊಡುತ್ತೆ. ಪರ್ಟಿಕ್ಯುಲರ್ ಆಗಿ ವ್ಯಾವಹಾರಿಕವಾಗಿ ಮತ್ತು ದಾಂಪತ್ಯ ಜೀವನ, ಹಣಕಾಸಿನ ಪರಿಸ್ಥಿತಿ, ಕೌಟುಂಬಿಕ ಜೀವನ ಇದೇ ಎರಡರಲ್ಲೂ ಕೂಡ ಒಂದು ನೆಮ್ಮದಿಯನ್ನು ಕಾಣುವಂತಹ ಸಮಯ ಅಂತ ಹೇಳ್ಬೋದು. ಅಷ್ಟಮಾಧಿಪತಿ ಕುಜ ಷಷ್ಟಮದಲ್ಲಿದ್ದಾನೆ. ವಿಪರೀತ ರಾಜಯೋಗ ಅಂತ ಹೇಳ್ತೇವೆ. ಇದರ ಒಂದು ಪರಿಣಾಮ ಏನಪ್ಪ ಅಂದರೆ, ತುಂಬ ದೊಡ್ಡ ಮಟ್ಟದ ಯಾವುದಾದರೂ ಆಪರ್ಚುನಿಟಿಗಳು ಬರೋದಕ್ಕೆ ತುಂಬ ಅವಕಾಶ ಇರುತ್ತೆ. ಬಟ್ ಅದರ ಬಗ್ಗೆ ವಿಮರ್ಶೆ ಮಾಡಿ ತೀರ್ಮಾನ ತಗೊಳ್ಳುವಂಥದ್ದು ಉತ್ತಮ. ಯಾಕೆಂದರೆ ಕರ್ಮಾಧಿಪತಿ ಶನಿ ಮತ್ತು ಲಾಭಾಧಿಪತಿ ವ್ಯಯಭಾವದಲ್ಲಿ ಇರೋದ್ರಿಂದ ತುಂಬ ದೊಡ್ಡ ದೊಡ್ಡ ಆಫರ್ಗಳು ಲಾಂಗ್ ಟರ್ಮ್ ನಡೆಯೋದಿಲ್ಲ. ಅದು ಶಾರ್ಟ್ ಟೈಮಲ್ಲಿ ಸ್ವಲ್ಪ ಟೆನ್ಷನ್ಗಳು ಹೆಚ್ಚಾಗಿ ಕ್ರಿಯೇಟ್ ಮಾಡುತ್ತೆ. ಸೊ ಇದರ ಬಗ್ಗೆ ಸ್ವಲ್ಪ ವಿಮರ್ಶೆ ಮಾಡಿ ತೀರ್ಮಾನ ತಗೊಂಡ್ರೆ ಖಂಡಿತ ಉತ್ತಮ. ಯಾವುದೇ ಮೃತ್ಯು ಕಂಟಕಗಳು ಅಥವಾ ಟೆನ್ಷನ್ ಅನ್ನುವಂಥದ್ದು ಇರೋದಿಲ್ಲ ಅಂತ ಹೇಳುತ್ತೆ. ಮೇಷರಾಶಿಯವರಿಗೆ ಸಾಡೆ ಸಾತಿನ 2.5 ವರ್ಷಗಳು ಗುರು ಸಂಪೂರ್ಣ ಕಾಪಾಡುವ ಸ್ಥಿತಿಯಲ್ಲಿದ್ದಾನೆ. ಅಂದರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಯಾವುದೇ ಟೆನ್ಷನ್ಗಳು ಆಗದೇ ಇರುವ ರೀತಿಯಲ್ಲಿ ಗುರು ಒಂದು ಬ್ಯಾಲೆನ್ಸ್ ಮಾಡ್ತಾನೆ ಅಂತ ಖಂಡಿತ ಹೇಳಬಹುದು. ಹಾಗಾಗಿ ಹೆಚ್ಚಾಗಿ ಗುರುವಿನ ಒಂದು ಅನುಗ್ರಹ ಪಡೆದುಕೊಳ್ಳುವುದು ಮೇಷರಾಶಿಯವರಿಗೆ ಅವಶ್ಯಕವಾಗುತ್ತೆ. ಮತ್ತು ಭಾಗ್ಯಾಧಿಪತಿ ಗುರು ಪರಾಕ್ರಮದಲ್ಲಿ ಕೂತು ಭಾಗ್ಯಸ್ಥಾನವನ್ನು ನೋಡ್ತಾನೆ, ಶುಕ್ರನು ಕೂಡ ನೋಡ್ತಾನೆ. ಪಿತೃಕಾರಕ ಸೂರ್ಯನು ಕೂಡ ಸ್ವಕ್ಷೇತ್ರದಲ್ಲಿದ್ದಾನೆ. ಪಿತೃವಿನ ಒಂದು ಅನುಗ್ರಹ, ಪಿತ್ರಾರ್ಜಿತ ಆಸ್ತಿಗಳು ಇವೆಲ್ಲ ತುಂಬ ಪ್ರಬುದ್ಧಮಾನಕ್ಕೆ ಬರುತ್ತೆ, ಅಂದರೆ ತುಂಬ ಅನುಕೂಲಕ್ಕೆ ಬರುತ್ತೆ. ಇದರಿಂದ ನಿಮಗೆ ಮುಂದಿನ ಭವಿಷ್ಯಕ್ಕೆ ಒಂದು ಉತ್ತಮವಾದ ಮಾರ್ಗದರ್ಶನ ಕೂಡ ಸಿಗುತ್ತೆ. ಪಿತೃವಿನ ಅನುಗ್ರಹ ಆಶೀರ್ವಾದ ಹೆಚ್ಚಾಗಿರುತ್ತೆ. ಪ್ರಾಪರ್ಟಿ ಅನ್ನುವಂತಹ ವಿಚಾರಗಳು ತುಂಬ ಅನುಕೂಲಕ್ಕೆ ಬರುತ್ತೆ. ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಇದೊಂದು ಇನ್ನೊಂದು 2-3 ತಿಂಗಳು ಆಲ್ಮೋಸ್ಟ್ ಮೇಷರಾಶಿಯವರಿಗೆ ಅದ್ಭುತವಾದಂಥ ಸಮಯ. ಪ್ರಾಪರ್ಟಿ ವಿಚಾರದಲ್ಲಿ ಕರ್ಮ, ಉದ್ಯೋಗ ಸ್ಥಾನಾಧಿಪತಿಯಾಗಿ ಶನಿ ವ್ಯಯಭಾವದಲ್ಲಿ ಇರುವುದರಿಂದ ಉದ್ಯೋಗದಲ್ಲಿ ಕಿರಿಕಿರಿ ಅಥವಾ ಒಂದು ವರ್ಕ್ಲೋಡ್ ಅನ್ನುವಂಥದ್ದು ಸ್ವಲ್ಪ ಜಾಸ್ತಿ ಇರುತ್ತೆ. ಮೇಷರಾಶಿಯವರಿಗೆ ಅದಕ್ಕೆ ತಕ್ಕಂತಹ ಲಾಭ ಬರೋದಿಲ್ಲ, ಮತ್ತು ಸ್ವಲ್ಪ ಹಿನ್ನಡೆ ಆಗುತ್ತೆ. ಲಾಭ ಬರೋದರಲ್ಲಿ ಸ್ವಲ್ಪ ಹಿನ್ನಡೆ, ಲಾಭ ಕಮ್ಮಿ, ಕೆಲಸ ಜಾಸ್ತಿ. ಇದು ಸಾಡೆ ಸಾತಿನ ಪ್ರಭಾವಗಳು. ಮತ್ತು ಕುಟುಂಬದಲ್ಲಿ ತುಂಬ ಹತ್ತಿರದವರು, ಉದ್ಯೋಗ ಕ್ಷೇತ್ರದಲ್ಲಿ ತುಂಬ ಹತ್ತಿರದವರ ಜೊತೆ ಸ್ವಲ್ಪ ನಿಷ್ಠುರಗಳು ಉಂಟಾಗುತ್ತೆ. ಇದಕ್ಕೆ ಈಶ್ವರ ಮತ್ತು ಆಂಜನೇಯ ಸ್ತೋತ್ರಗಳನ್ನು ಪಠನೆ ಮಾಡುವಂಥದ್ದು ಒಂದು ಅದ್ಭುತವಾದ ಪರಿಹಾರ. ಸಾಧ್ಯವಾದಲ್ಲಿ ಆಂಜನೇಯನ ದರ್ಶನ ಮಾಡಿ ಶನಿವಾರದ ದಿವಸ ಅಶ್ವತ್ಥ ಪ್ರದಕ್ಷಿಣೆ ಮಾಡುವಂಥದ್ದು, ಇವೆಲ್ಲ ಒಂದು ಉತ್ತಮವಾದ ಪರಿಹಾರಗಳು. ಸಣ್ಣ ಪ್ರಮಾಣದಲ್ಲಿ ಮಾಡಿಕೊಳ್ಳೋದಕ್ಕೆ ಉದ್ಯೋಗದಲ್ಲಿ ಪರಿಶ್ರಮ ಜಾಸ್ತಿ, ಪ್ರತಿಫಲ ಕಡಿಮೆ ಇರುತ್ತೆ, ಪ್ರಭಾವ ತುಂಬ ಜಾಸ್ತಿ ಸಮಯ ಇರುತ್ತೆ. ಇದೆಲ್ಲ ಏನೇ ಇದ್ರೂ ತತ್ಕಾಲದಲ್ಲಿ ಗುರುವಿನ ಅನುಗ್ರಹ ಒಂದೇ. ಇದನ್ನು ನಿಮಗೆ ಒಂದು 60% ಕಡಿಮೆ ಮಾಡಿಕೊಳ್ಳೋದಕ್ಕೆ, ಅಂದರೆ ನಾನೀಗ ಏನು ಹೇಳಿದೆ, ಉದ್ಯೋಗದಲ್ಲಿ ಪರಿಶ್ರಮ ಜಾಸ್ತಿ, ಪ್ರತಿಫಲ ಕಡಿಮೆ, ಸ್ವಲ್ಪ ಕಿರಿಕಿರಿಗಳು ತುಂಬ ಹತ್ತಿರದವರಿಂದ ಈ ಪರಿಸ್ಥಿತಿಗಳನ್ನು ಸರಿ ಮಾಡಿಕೊಳ್ಳೋದಕ್ಕೆ ಗುರುವಿನ ಅನುಗ್ರಹ ಪಡ್ಕೊಳ್ಳುವಂಥದ್ದು ಅದು ಒಂದೇ ಪರಿಹಾರ. ಗುರುಗಳ ದರ್ಶನ ಮಾಡಿ ವರ್ಷಕ್ಕೊಮ್ಮೆ ಗುರುಗಳಿಗೆ ಪಾದಪೂಜೆ ಇಂತಹ ಸೇವೆಗಳನ್ನು ಮಾಡಿದರೆ ಖಂಡಿತವಾಗಲೂ ಅನುಕೂಲ ಆಗುತ್ತೆ. ಗುರು ಸ್ತೋತ್ರಗಳನ್ನು ಪಠಣೆ ಮಾಡಿ, ದತ್ತಾತ್ರೇಯರ ದರ್ಶನ ಮಾಡಿ ಇವೆಲ್ಲ ಲಾಭಗಳನ್ನು ಅಥವಾ ಶಾಶ್ವತವಾದ ಒಂದು ಪ್ರಾಪರ್ಟಿ, ಆಸ್ತಿ ಪಾಸ್ತಿಗಳು, ವಾಹನ, ಮಕ್ಕಳ ವಿದ್ಯಾಭ್ಯಾಸ, ವಿವಾಹ ಎಲ್ಲ ವಿಚಾರಗಳಿಗೂ ಮೇಷರಾಶಿಯವರಿಗೆ ಅತ್ಯಂತ ಅವಶ್ಯಕ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥದ್ದು ಗುರುವಿನ ಅನುಗ್ರಹ. ಯಾಕೆಂದರೆ ಗುರು ಉಚ್ಚ ಕ್ಷೇತ್ರಕ್ಕೆ ಬರ್ತಾ ಇದ್ದಾನೆ. ಮೇಷರಾಶಿಯವರಿಗೆ ಸುಖ ಸ್ಥಾನಕ್ಕೆ ಬರ್ತಾನೆ ಗುರು. ಸುಖಾಪೇಕ್ಷೆಗಳಿಗೆ ಸಂಬಂಧಪಡುವ ಎಲ್ಲ ವಿಚಾರಗಳಲ್ಲಿ ಅನುಕೂಲಗಳನ್ನು ಈಗಿಂದಲೇ ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಸಕ್ಸಸ್ಸನ್ನು ಕಾಣಬಹುದು. ಲಾಭ ಸ್ಥಾನಾಧಿಪತಿ ಶನಿ ವ್ಯಯ ಭಾವದಲ್ಲಿ ಇರುವುದರಿಂದ ಪರಿಶ್ರಮಕ್ಕೆ ತಕ್ಕಂತೆ ಲಾಭ ಸಿಗುವುದರಲ್ಲಿ ಹಿನ್ನಡೆ ಅಥವಾ ವಿಳಂಬಗಳನ್ನು ನೋಡ್ತೀರಾ. ಮತ್ತು ತತ್ಕಾಲದಲ್ಲಿ ವ್ಯಯ ಆಗುತ್ತೆ, ಅಂದರೆ ಖರ್ಚಾಗುತ್ತೆ. ಬರೋದು ವಿಳಂಬ, ಬಂದಿದ್ದು ಹೆಚ್ಚು ಸಮಯ ಕೈಯಲ್ಲಿ ನಿಲ್ಲುವುದಿಲ್ಲ. ಇದೆಲ್ಲ ಶನಿ ಪ್ರಭಾವದಿಂದ ಉಂಟಾಗುವಂಥದ್ದು. ಶನಿ ವ್ಯಯ ಭಾವದಲ್ಲಿ ಇರೋದ್ರಿಂದ ಸ್ವಲ್ಪ ನರಗಳಿಗೆ ಸಂಬಂಧಪಟ್ಟಂಥ ಬ್ಯಾಕ್ ಪೇನ್ ಬರ್ಬೋದು, ಸ್ವಲ್ಪ ಹುಷಾರಾಗಿ ಇರಬೇಕು ಅಷ್ಟೇ. ಇನ್ನು ಮಿಕ್ಕ ಎಲ್ಲ ಶುಭ ಫಲಗಳನ್ನು ಕಾಣಬಹುದು. ಓಕೆ ಫ್ರೆಂಡ್ಸ್, ಇವಾಗ ನೋಡಿದ್ರಲ್ಲ ಮೇಷರಾಶಿಯವರ ಆಗಸ್ಟ್ ಭವಿಷ್ಯವನ್ನು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ಸಿಗೋಣ. Okay, bye, take care friends.